ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ತೋರಿಸ್ಕೋಬೇಕಂದ್ರೆ ಒಂದು 10,000 15,000 ಆಗ್ಬೋದು ಸರ್. ನಮ್ಮ ಕೈಯಲ್ಲಿ ಅಷ್ಟು ಆಗಲ್ಲ ನಮಗೆ.
ಆ 30,000ದಲ್ಲಿ ಬಾಡಿಗೆನೇ 10-12 ಸಾವಿರ ಐತೆ. ಮಕ್ಕಳಿಗೆ ಓದಿಸ್ಬೇಕು, ಇನ್ನು ಅದು ಇದು ಅಂತ ಖರ್ಚಿರ್ತದೆ.
10ರಿಂದ 15 ಸಾವಿರ ರೂಪಾಯಿ ದುಡ್ಡು ಅಂದರೆ ಅದು ಏನು ಅಂತ ಸುಲಭವಾದಂಥ ಒಂದು ದುಡ್ಡಲ್ಲ. ಅದಕ್ಕೋಸ್ಕರ ಎಷ್ಟೋ ಜನ ನಮಗೆ ಆರೋಗ್ಯ ಕೆಡ್ಸ್ಕೊಳೋ ಅಂಥದ್ದು ಇರ್ತಾರೆ, ಯಾಕೆಂದರೆ ಬರೀ ಟೆಸ್ಟ್ಗಳು ಮಾಡಿಸ್ದಿರ ಇರುವಂಥ ಕಾರಣಕ್ಕೆ.
ಕಿಟ್ಟನ್ನು ಸಹ ಕೊಡ್ತಿದ್ದಾರೆ. ಮೆಡಿಕಲ್ ಕ್ಯಾಂಪ್ ಸಹ ನಿನ್ನೆನೂ ಹಮ್ಮಿಕೊಂಡಿದ್ರು, ಇವತ್ತು ಹಮ್ಮಿಕೊಂಡಿದ್ದಾರೆ.
ಆಸ್ಪತ್ರೆಗೆ ಹೋದ್ರೆ ತುಂಬಾ ಖರ್ಚಾಗ್ತೈತೆ. ಇದು ತುಂಬಾ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ಬಡವರಿಗೆ.
ಬಡವರು ಅಷ್ಟೊಂದು ದುಡ್ಡು ಕೊಟ್ಬಿಟ್ಟು ಎಲ್ಲಿಂದ ನಾವು ತಂದು ಇದು ಮಾಡಲಿ ಸರ್?
ಪವನ್ ಅವರು ದಿನಾ ಬೆಳಿಗ್ಗೆ ಎದ್ರೆ ಅವ್ರ ಪಾಪ ಎಷ್ಟೊಂದು ಪರ್ಸನಲ್ ಬಿಸ್ನೆಸ್ಗಳಿದ್ರು ಕೂಡ ಜನಸೇವೆ ಮಾಡಬೇಕು ಅಂತ ನಿಂತುಬಿಟ್ಟಿದ್ದಾರೆ.
ವಾರ್ಡಲ್ಲಿ 5 ಜಾಗದಲ್ಲಿ ನಾವು ಈ ಕಾರ್ಯಕ್ರಮಗಳನ್ನ ಪ್ರತಿ ಶನಿವಾರ ಭಾನುವಾರ ಹಮ್ಮಿಕೊಳ್ತಾ ಇದ್ದೇವೆ.
ಒಂದು 3-3 ಕಿಲೋಮೀಟರ್ ದೂರದಲ್ಲಿ 5 ಭಾಗವಾಗಿ ಶಿಬಿರಗಳು ಮಾಡಬೇಕು ಅಂತ.
ಬಡವರಿಗೆಲ್ಲ ಹಾಸ್ಪಿಟ್ಲ್ ಹೋಗಿ 15,000 20,000 ಖರ್ಚು ಮಾಡಿ ಮಾಡೋಕ್ಕಾಗಲ್ಲ. ಅದಕ್ಕೆ ನಮ್ಮಂಥ ಬಡವರಿಗೋಸ್ಕರ ಈ ಥರ ಕ್ಯಾಂಪ್ ಮಾಡಿ ಗೌರ್ಮೆಂಟಿಂದ ಮಾಡಿ ಹೆಲ್ಪ್ ಮಾಡ್ತಾ ಇದ್ದಾರೆ ಸರ್.
ನಮ್ಮಂಥ ಬಡವರಿಗೆ ದುಡ್ಡು ಕೊಟ್ಟು ಮಾಡಿಸ್ಕೊಳ್ಳೋ ಶಕ್ತಿ ಇಲ್ಲ ಸರ್. ಏನೋ ಪವನ್ ಸರ್ ಅವರು ಕರುಣೆ ತೋರಿಸಿ, ದಯೆ ತೋರಿಸಿ ನಮ್ಮಂಥ ಬಡವ್ರಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ.
ಫ್ರೀ ಚೆಕಪ್ ಎಲ್ಲ ಮಾಡಿಸ್ತಾ ಇದ್ದಾರೆ. ನಾವು ದುಡ್ಡು ಕೊಟ್ಟು ಮಾಡಿಸ್ಕೊತೀವಿ ಅಂದರೆ 15,000 ರೂಪಾಯಿ ಆಗುತ್ತೆ ಹಾಸ್ಪಿಟ್ಲಿಗೆ ಹೋದರೆ. ಇಲ್ಲಿ ಪವನ್ ಕುಮಾರ್ ಅವರು ಫ್ರೀಯಾಗಿ ಮಾಡ್ತಾ ಇದ್ದಾರೆ.
ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ವತಿಯಿಂದ ನೋಂದಾಯಿತ ಕಟ್ಟಡ ಹಾಗೂ ನಿರ್ಮಾಣ ಕಾರ್ಮಿಕರಿಗೆ ಹಾಗೂ ಅವರ ಅವಲಂಬಿತರಿಗೆ ಚಿಕ್ಕಲಸಂದ್ರ ವಾರ್ಡ್ ಕಾಂಗ್ರೆಸ್ ಯುವ ನಾಯಕ ಎಂಪಿ ಪವನ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಕಾಂಗ್ರೆಸ್ ಮುಖಂಡರಾದ ಪ್ರಸಾದ್ ಕಬಡ್ಡಿ ಬಾಬುರವರು, ಮಾಜಿ ಉಪ ಮಹಾಪೌರರಾದ ಎಲ್ ಶ್ರೀನಿವಾಸ್ ರವರು, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಪ್ರಮೋದ್ ಶ್ರೀನಿವಾಸ್ ರವರ ಸಹಯೋಗದೊಂದಿಗೆ 2 ದಿನಗಳ ಕಾಲ ನಡೆದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮುಖ್ಯ ಅತಿಥಿಗಳಾಗಿ ಮಾಜಿ ಶಾಸಕಿ ಸೌಮ್ಯ ರೆಡ್ಡಿರವರು ತಪಾಸಣೆ ಮಾಡಿಸಿಕೊಂಡ ಎಲ್ಲರಿಗೂ 3,000 ಬೆಲೆ ಬಾಳುವ ಉಚಿತ ಕಿಟ್ ನೀಡುವ ಮೂಲಕ ಈ ಸೌಲಭ್ಯಗಳು ಪ್ರೈವೇಟ್ ಆಸ್ಪತ್ರೆಯಲ್ಲಿ ಪರೀಕ್ಷೆ ಮಾಡಿಸಿಕೊಂಡರೆ ಸುಮಾರು 10ರಿಂದ 15 ಸಾವಿರ ವೆಚ್ಚಗಳು ಭರಿಸುತ್ತದೆ. ಆದರೆ ಎಂಪಿ ಪವನ್ ಕುಮಾರ್ ಅವರು ಉಚಿತವಾಗಿ ಜನರಿಗೆ ತಲುಪಿಸುತ್ತಿದ್ದಾರೆ. ಪ್ರತಿಯೊಬ್ಬರೂ ಈ ಸೌಲಭ್ಯವನ್ನು ಪಡೆದುಕೊಳ್ಳಬೇಕೆಂದು ಶ್ರೀಮತಿ ಸೌಮ್ಯ ರೆಡ್ಡಿರವರು ಸುದ್ದಿಗಾರರೊಂದಿಗೆ ಮಾತನಾಡಿದರು. ಈ ಆರೋಗ್ಯ ತಪಾಸಣೆಯಲ್ಲಿ 23 ತರಹದ ಪರೀಕ್ಷೆಗಳು ಮಾಡಲಾಗುವುದು. ಆ ಪರೀಕ್ಷೆಗಳು ಯಾವುವೆಂದರೆ ವೈದ್ಯರ ಸಮಾಲೋಚನೆ, ವಿವರವಾದ ದೈಹಿಕ ಪರೀಕ್ಷೆ, ಶ್ವಾಸಕೋಶದ ಕಾರ್ಯ ಪರೀಕ್ಷೆ, ಆಡಿಯೋಮೆಟ್ರಿ ಸ್ಕೀಮ್ ಪರೀಕ್ಷೆ, ದೃಷ್ಟಿ ಸ್ಕೀಮಿಂಗ್ ಪರೀಕ್ಷೆ, ಸಿಬಿಸಿ ಪರೀಕ್ಷೆ, ಇಎಸ್ಆರ್, ಎಚ್ಬಿಎಎಲ್ಸಿ, ಯಕೃತ್ತಿನ ಕಾರ್ಯ ಪರೀಕ್ಷೆ, ಮೂತ್ರಪಿಂಡದ ಕಾರ್ಯ ಪರೀಕ್ಷೆ, ಲಿಪಿಡ್ ಪ್ರೊಫೈಲ್, ಮಲೇರಿಯಾ ಪರಾವಲಂಬಿ, ಮೂತ್ರ ದಿನಚರಿ, T3, T4, TSH, serum ಕಬ್ಬಿಣ, ಸೀರಂ ಮೆಗ್ನೀಷಿಯಂ, ಜಿಜಿಟಿಪಿ, ಸೀರಂ ಫೆರಿಟಿನ್, ಸೋಂಕು ರೋಗ ಪಾಲಕ, HIV, hepatitis B, hepatitis C, VDRL ಹಾಗೂ ರಕ್ತದ ಗುಂಪುಗಾರಿಕೆ ಪರೀಕ್ಷೆಗಳನ್ನು ಉಚಿತವಾಗಿ ಮಾಡಲಾಗಿದೆ. ಹಾಗೂ ಇದೇ ಸಂದರ್ಭದಲ್ಲಿ ಪರೀಕ್ಷೆ ಮಾಡಿದಂತಹ ಎಲ್ಲ ವೈದ್ಯರಿಗೆ 2 ದಿನಗಳು ಸಹ ಪವನ್ ಕುಮಾರ್ ಅವರು ಭೋಜನದ ವ್ಯವಸ್ಥೆ ಮಾಡಿಸಿದರು.
ತುಂಬಾ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ಬಡವರ ಸಲುವಾಗಿ. ಅವರು ಎಲ್ಲರೂ ಆಸ್ಪತ್ರೆಗೆ ಹೋದ್ರೆ ತುಂಬಾ ಖರ್ಚಾಗ್ತೈತೆ. ಇದು ತುಂಬಾ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ಬಡವರಿಗೆ. ತುಂಬಾ ಧನ್ಯವಾದಗಳು.
ಪವನ್ ಅವರು ಸರಿಂದ ಮಾಡಿಸ್ತಾ ಇರೋದು. ಈ ಥರ ಮಾಡಿದ್ರೆ ನಮಗೂ ಅನುಕೂಲ ಆಗುತ್ತೆ ಸರ್. ನಾವು ಬಡವರು, ಈ ಥರ ಮಾಡಿದ್ರೆ ನಮಗೂ ಒಳ್ಳೇದಾಗುತ್ತೆ. ಬಡವರು ಅಷ್ಟೊಂದು ದುಡ್ಡು ಕೊಟ್ಬಿಟ್ಟು ಎಲ್ಲಿಂದ ನಾವು ತಂದು ಇದು ಮಾಡಲಿ ಸರ್? ನಾವು ಚಿಕ್ಕಲಸಂದ್ರನಲ್ಲಿಂದ ಮಾತಾಡ್ತಾ ಇರೋದು.
ನಮಸ್ಕಾರ. ನಮಗೆ ಒಂದು ಹಾಸ್ಪಿಟ್ಲ್ಗೆ ಹೋಗ್ಬೇಕಂದ್ರೆ 15,000 20,000 ಆಗುತ್ತೆ. ನಮ್ಗೆ ಇಲ್ಲಿ ಪವನ್ ಸರ್ ಅವರು ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಮಗೆ ನಾವು ಇವತ್ತು ಮಾಡೋ ಕೆಲಸ ಬಿಟ್ಬಿಟ್ಟು ನಮ್ಮ ಇಲ್ಲಿ ಬಂದ್ಬಿಟ್ಟು ಚೆಕಪ್ ಮಾಡಿಸ್ಕೊಂತ ಇದ್ದೀವಿ. ನಮಗೆ ಪವನ್ ಸರ್ ಅಂದ್ರೆ ತುಂಬಾ ಇಷ್ಟ ನಮಗೆ. ಯಾಕಂದ್ರೆ ಸರ್ ತುಂಬಾ ಒಳ್ಳೇದು ಮಾಡ್ತಾ ಇದ್ದಾರೆ ನಮಗೆ. ಇಲ್ಲಿ ಒಂದು ನಾವು ಮಾಡಿಸ್ಕೋಬೇಕಂದ್ರೆ ಎಷ್ಟು ಖರ್ಚಾಗುತ್ತೆ ನಮಗೆ ಗೊತ್ತಾಗಲ್ಲ ಸರ್. ನಮ್ಗೆ ಬಡವರು, ನಮ್ಗೆ ದುಡ್ಡು ಇಲ್ಲ ನಮ್ಗೆ ಮಾಡಿಸ್ಕೊಳಕ್ಕೆ. ಇವಾಗ ಈ ಸಾರ್ ಮಾಡಿರೋದಕ್ಕೆ ನಮ್ಗೆ ತುಂಬಾ ಒಳ್ಳೇದಾಗ್ತಾ ಇದೆ. ಆ ಸಾರ್ಗೂ ತುಂಬಾ ಧನ್ಯವಾದಗಳು ನಮ್ದು. ಜೈ ಬೋಲೋ ಭಾರತ್ಗೆ.
ಪವನ್ ಸರ್, ಕಬಡ್ಡಿ ಬಾಬು ಸರ್ ಅವರು ಏರ್ಪಾಡು ಮಾಡಿರೋದು. ಇದು ಬಡವರಿಗೋಸ್ಕರ ಮಾಡಿದ್ದಾರೆ, ಹೆಲ್ತ್ ಪರವಾಗಿ ಈ ಥರ ಮಾಡಿರೋದು. ಈ ಬಡವರಿಗೆಲ್ಲ ಹಾಸ್ಪಿಟ್ಲ್ ಹೋಗಿ 15,000 20,000 ಖರ್ಚು ಮಾಡಿ ಮಾಡೋಕ್ಕಾಗಲ್ಲ. ಅದಕ್ಕೆ ನಮ್ಮಂಥ ಬಡವರಿಗೋಸ್ಕರ ಈ ಥರ ಕ್ಯಾಂಪ್ ಮಾಡಿ ಗೌರ್ಮೆಂಟಿಂದ ಮಾಡಿ ಹೆಲ್ಪ್ ಮಾಡ್ತಾ ಇದ್ದಾರೆ ಸರ್.
ನನ್ನ ಹೆಸರು ರತ್ನ ಅಂತ. ನಮ್ಮಂಥ ಬಡವರಿಗೆ ದುಡ್ಡು ಕೊಟ್ಟು ಮಾಡಿಸ್ಕೊಳ್ಳೋ ಶಕ್ತಿ ಇಲ್ಲ ಸರ್. ಏನೋ ಪವನ್ ಸರ್ ಅವರು ಕರುಣೆ ತೋರಿಸಿ, ದಯೆ ತೋರಿಸಿ ನಮ್ಮಂಥ ಬಡವ್ರಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಇನ್ನೂ ಸಾವಿರಾರು ಜನಕ್ಕೆ ಅವ್ರು ಮಾಡಬೇಕು. ದೇವ್ರು ಅವ್ರಿಗೆ ಆಯುಸ ಆರೋಗ್ಯ ಕೊಡಬೇಕು.
ಕುಮಾರ್ ಸರ್ ಅವರು ಫ್ರೀಯಾಗಿ ಫ್ರೀ ಚೆಕಪ್ ಎಲ್ಲ ಮಾಡಿಸ್ತಾ ಇದ್ದಾರೆ. ನಾವು ದುಡ್ಡು ಕೊಟ್ಟು ಮಾಡಿಸ್ಕೋತೀವಿ ಅಂದರೆ 15,000 ರೂಪಾಯಿ ಆಗುತ್ತೆ ಹಾಸ್ಪಿಟ್ಲಿಗೆ ಹೋದರೆ. ಇಲ್ಲಿ ಪವನ್ ಕುಮಾರ್ ಅವರು ಫ್ರೀಯಾಗಿ ಮಾಡ್ತಾ ಇದ್ದಾರೆ ಚೆಕಪ್ಪು ಎಲ್ಲ, ಒಳ್ಳೆಯವ್ರಿಗೂ ಎಲ್ಲರಿಗೂ ಉಪಕಾರ ಮಾಡ್ತಾ ಇದ್ದಾರೆ.
ನಾವು ಪ್ರೈವೇಟಲ್ಲಿ ಹೋದರೆ 10ರಿಂದ 15,000 ಆಗುತ್ತೆ. ಈಗ ಪವನ್ ಕುಮಾರ್ ಅವರು ನಮಗೆ ಫ್ರೀಯಾಗಿ ಇದು ಮಾಡಿಸ್ತಾ ಇದ್ದಾರೆ. ಅವ್ರಿಗೆ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಪದ್ಮನಾಭನಗರ ಕ್ಷೇತ್ರದಲ್ಲಿ ನಮ್ಮ ಚಿಕ್ಕಲಸಂದ್ರ ವಾರ್ಡಲ್ಲಿ ಒಂದು ಬಹಳ ಒಂದು ಅದ್ಭುತವಾದಂಥ ಒಂದು ಕಾರ್ಯಕ್ರಮ, ಅಗತ್ಯವಾದಂಥ ಕಾರ್ಯಕ್ರಮ, ಉಚಿತ ಆರೋಗ್ಯ ಶಿಬಿರ. ಇದು ಒಂದೇ ಕಾರ್ಯಕ್ರಮ ಅಲ್ಲ, ಬಹಳ ಕಡೆ ಈ ರೀತಿ ಹಮ್ಮಿಕೊಂಡಿದ್ದಾರೆ. ಮುಂದೆ ಸಹ ಪ್ರತಿಯೊಂದು 2-2 ಕಿಲೋಮೀಟರ್ ದೂರದಲ್ಲೂ ಸಹ ಈ ರೀತಿ ಹಮ್ಮಿಕೊಳ್ಳೋ ಒಂದು ಪ್ಲಾನ್ ಸಹ ಇದೆ. ನಾನು ವಿಶೇಷವಾಗಿ ಶ್ರೀ ಪವನ್ ಕುಮಾರ್ ಅವರಿಗೆ ನಾನು ಶುಭಾಶಯ ಹೇಳಕ್ ಬಯಸ್ತೀನಿ. ಆಮೇಲೆ ವಿಶೇಷವಾಗಿ ನಾವು ನಮ್ಮ ಪ್ರಸಾದ್ ಬಾಬು ಅಣ್ಣ ಅವರಿಗೆ ನಾನು ಧನ್ಯವಾದ ಹೇಳಕ್ ಬಯಸ್ತೀನಿ. ಅದೇ ರೀತಿ ನಮ್ಮ ಮೋಹನ್ ಅಣ್ಣ ಅವರು ಇದ್ದಾರೆ, ಸತ್ಯ ಅವರು ಇದ್ದಾರೆ, ನಮ್ಮ ಪ್ರಮೋದ್ ಅವರು ಗ್ಯಾರಂಟಿ ಅಧ್ಯಕ್ಷರು ಪದ್ಮನಾಭ ನಗರ ಕಾನ್ಸ್ಟಿಟ್ಯೂಯೆನ್ಸಿ, ಅದೇ ರೀತಿ ಶ್ರೀ ಎಲ್ ಶ್ರೀನಿವಾಸ್ ಅಣ್ಣ ಅವರು, ಮತ್ತೆ ಎಲ್ಲ ವಿಶೇಷವಾಗಿ ಎಲ್ಲ ನಾಗರಿಕರು ಎಲ್ಲರೂ ಇವತ್ತು ಬಂದಿದ್ದಾರೆ. ನೋಡಿ, ನಾವು ನಮ್ಮ ಆರೋಗ್ಯ ಚೆನ್ನಾಗಿದ್ರೆ ನಾವು ಏನು ಕೆಲಸ ಬೇಕಾದ್ರೂ ಮಾಡೋಕ್ಕೆ ಸಾಧ್ಯ. ಕೋವಿಡ್ ಅಂತೂ ಕಷ್ಟ ಕಾಲದಲ್ಲಿ ನಮಗೆ ಆಗ ಗೊತ್ತಾಯಿತು ನಮ್ಮ ಆರೋಗ್ಯ ಎಷ್ಟು ಇಂಪಾರ್ಟೆಂಟ್ ಅಂತ. ಈ ಇಮ್ಯುನಿಟಿ ಬಗ್ಗೆ ನಾವು ಬಹಳ ಮಾತಾಡಿದ್ವಿ ಆಗ. ಇವತ್ತು ಒಂದು ನಮ್ಮ ಕಾರ್ಮಿಕ ಇಲಾಖೆಯಿಂದ ಈ ಉಚಿತ ಆಯುರ್ವೇದಿಕ್ ಒಂದು ಕಿಟ್ಟು ಭಾಳ ಜನರಿಗೆ, ಯಾರ್ಯಾರಿಗೆ ಲೇಬರ್ ಕಾರ್ಡ್ ಇದೆಯೋ ಅವ್ರಿಗೆ ಇವತ್ತು ಕೊಡ್ತಿದ್ದಾರೆ. ಈಗ ನೋಡಿ, ಆಯುರ್ವೇದಿಕ್ ಅನ್ನೋದು ಬಹಳ ಪ್ರಾಚೀನವಾದಂಥ ಒಂದು ಮೆಡಿಸಿನ್, ನಮ್ಮ ದೇಶದಿಂದ ಪ್ರಾರಂಭ ಆಯಿತು. ಇತ್ತೀಚೆಗೆ ವಿಶೇಷವಾಗಿ ನಮ್ಮ ವಿದೇಶದಲ್ಲಿ ಅದನ್ನು ಗುರುತಿಸ್ತಿದ್ದಾರೆ. So preventive medicine is just very important, because ನಾವು ಏನೋ ಒಂದು ಆದಾಗ ನಾವು ಒಂದು ಮಾತ್ರೆ ತಗೋತೀವಿ, ಆದರೆ how do we prevent that, how do we increase our immunity ಅಂತ ಇದು ಅನೇಕ ಒಂದು ಪದಾರ್ಥಗಳು, ಚವನ್ಪ್ರಾಶ್ ಥರ ಆ ರೀತಿ ಇದೆಲ್ಲ ಇದೆ. ಇದು ಇವತ್ತು ಭಾಳ ಜನರಿಗೆ ಈ ಕಿಟ್ಟನ್ನು ಸಹ ಕೊಡ್ತಿದ್ದಾರೆ. ಮೆಡಿಕಲ್ ಕ್ಯಾಂಪ್ ಸಹ ನಿನ್ನೆನೂ ಹಮ್ಮಿಕೊಂಡಿದ್ರು, ಇವತ್ತು ಹಮ್ಮಿಕೊಂಡಿದ್ದಾರೆ. ಜನರಿಗೆ ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರ 1.25 ವರ್ಷದಿಂದ ಬಹಳ ಒಳ್ಳೆ ಕೆಲಸ ಶ್ರೀ ಸಿದ್ದರಾಮಯ್ಯ ಸರ್ ಅವ್ರ ನೇತೃತ್ವದಲ್ಲಿ ನಾವು ಮಾಡ್ತಾ ಇದ್ದೀವಿ. ಶ್ರೀ
ಎಲ್ಲ ನಿಮಗೆಲ್ಲ ಗೊತ್ತಿದ್ದಂಗೆ ಪವನ್ ಕುಮಾರ್ ಮತ್ತು ಪ್ರಮೋದ್ ಅವರ ನೇತೃತ್ವದಲ್ಲಿ ಈ ಭಾಗದಲ್ಲಿ ಬಹಳ ಉತ್ತಮವಾದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದೇನು ಅಂದರೆ ಆರೋಗ್ಯವನ್ನು ಇದರಲ್ಲಿ ನೆಟ್ನಲ್ಲಿ ಒಳ್ಳೆ ಔಷಧಿ ಕೊಡೋದು ಅಂದರೆ ಆಯುರ್ವೇದಿಕ್ಕಿಂದ ಸುಮಾರು 5,000 ಚಿಲ್ಲರೆ ಅಷ್ಟು ಆಗುತ್ತೆ. ಆ ಕಿಟ್ ಕೊಟ್ಟಿರೋ ಒಂದು ಕಿಟ್, ಪ್ರತಿ ಕಿಟ್ಟು 5,000 ಚಿಲ್ಲರೆ ಆಗುತ್ತೆ. ಹಾಗಾಗಿ ಯಾವುದೇ ಕಾಯಿಲೆ ಬರೋದಕ್ಕೆ ಇಮ್ಯುನಿಟಿ ಕಡಿಮೆ ಆದಾಗ ಬಾಡಿನಲ್ಲಿ ಇಮ್ಯುನಿಟಿ ಅಂದರೆ ನಿಮ್ಗೆ ಗೊತ್ತಿದೆ, ದೇಹದಲ್ಲಿ ಹೋರಾಟ ಮಾಡುವಂಥ ಶಕ್ತಿ ಕಣಗಳು ಕಡಿಮೆ ಆದಾಗ ಈ ಔಷಧಿ ತೊಗೊಂಡ್ರೆ ಭಾಳ ಇಮ್ಯುನಿಟಿ ಪಿಕಪ್ ಆಗುತ್ತೆ. ಹಾಗಾಗಿ ಇಮ್ಯುನಿಟಿ ಇಂಪ್ರೂವ್ ಆಗಲಿ, ಯಾವುದೇ ಕಾಯಿಲೆ ಬರದೇ ಇರಲಿ ಅಂತ ಮುನ್ನೆಚ್ಚರಿಕೆಯಾಗಿ ಕರ್ನಾಟಕ ರಾಜ್ಯದ ವತಿಯಿಂದ ಈ ಒಂದು ಮೆಡಿಕಲ್ ಕಿಟ್ಟನ್ನು ವಿತರಣೆ ಮಾಡ್ತಾ ಇದ್ದೀವಿ ಈ ಚಿಕ್ಕಲಸಂದ್ರ ವಾರ್ಡಲ್ಲಿ.
ಸರ್ಕಾರದಿಂದ ಬರೋದು ಮುಖ್ಯ ಅಲ್ಲ, ತಲುಪಿಸೋದು ಮುಖ್ಯ ಜನಕ್ಕೆ. ಅದನ್ನ ನೀವು ಕೆಲಸ ಮಾಡ್ತಾ ಇದ್ದಾರೆ.
ಇವತ್ತು ನಿಮಗೆ ಗೊತ್ತಿದ್ದಾಗೆ ಪ್ರತಿಯೊಂದು ಏರಿಯಾನಲ್ಲಿ, ಅಂದರೆ ವಾರ್ಡಲ್ಲಿ 5 ಜಾಗದಲ್ಲಿ ನಾವು ಈ ಕಾರ್ಯಕ್ರಮಗಳನ್ನ ಪ್ರತಿ ಶನಿವಾರ ಭಾನುವಾರ ಹಮ್ಮಿಕೊಳ್ತಾ ಇದ್ದೇವೆ. ಸುಮಾರು ಒಂದು 25,000ದಿಂದ 30,000 ಜನಕ್ಕೆ ತಲುಪುವ ವ್ಯವಸ್ಥೆಯನ್ನು ಸರ್ಕಾರದ ವತಿಯಿಂದ ನಾವು ಮಾಡ್ತಾ ಇದ್ದೇವೆ.
ಇವತ್ತು ಎಷ್ಟು ಜನ ಕೊಟ್ಟಿದ್ದೀರಾ?
ನಿನ್ನೆ ಒಂದು 1,700 ಜನಕ್ಕೆ ಕೊಟ್ಟಿದ್ದೀವಿ, ಇವತ್ತು ಕೊಡ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿದೆ, ಇವಾಗ ಬಿಸಿಲು ಅಂತ ತುಂಬ ಜನ ಬಂದಿಲ್ಲ. ಸುಮಾರು ಜನ ನಿಮಗೆ ಸಂಜೆ ಹೊತ್ತು ತುಂಬ ರಶ್ ಆಗುತ್ತೆ. ಹಾಗಾಗಿ ಒಂದು 2,500ರಿಂದ 3,000 ಜನ ಕಿಟ್ಟು ಇವತ್ತು ಮನೆಗಳಿಗೆ ತಲುಪಿಸುವ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಸರ್, ಪ್ರೈವೇಟ್ಗೆ ಹೋಗಿ ದುಡ್ಡು ಖರ್ಚು ಮಾಡೋರಿಗೆ ಇದೊಂದು ಒಳ್ಳೆ ಅವಕಾಶ ಅಂತ ಹೇಳ್ತೀರಿ ಬಡವರಿಗೆ.
ಈಗ ನಮ್ಮ ಡೆಪ್ಟಿ ಚೀಫ್ ಮಿನಿಸ್ಟರ್ ಆದ DK Shivakumar ಅವರು ಹೇಳಿದ್ದಾರೆ, ಈ ಭಾಗದಲ್ಲಿ ಉತ್ತಮವಾದ ಒಂದು ಹೈಟೆಕ್ ಹಾಸ್ಪಿಟ್ಲನ್ನು ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ. ಉಚಿತವಾಗಿ ಜನರ ಸೇವೆ ಮಾಡೋದಕ್ಕೆ ಒಂದು ಒಳ್ಳೆಯ ಒಂದು ನಿರ್ಧಾರ ತಗೊಂಡಿದ್ದಾರೆ. ಅದಕ್ಕೆ ಮುಂಚೆ ಈಗ ಈ ಜನರಿಗೆ ಆರೋಗ್ಯವನ್ನು ದೃಷ್ಟಿಯಲ್ಲಿಟ್ಕೊಂಡು ನಿಮಗೆಲ್ಲ ಗೊತ್ತಿದೆ, ಇವತ್ತು ಕಾಂಗ್ರೆಸ್ ಮಾಡ್ತಿರುವಂಥ ಒಂದು 5 ಗ್ಯಾರಂಟಿ ಆಗಿರ್ಬೋದು, ಈ ಆರೋಗ್ಯ ಶಿಬಿರ ಆಗಿರ್ಬೋದು, ಅಥವಾ ರಕ್ತದಾನ ಶಿಬಿರ ಆಗಿರ್ಬೋದು, ಅಥವಾ ಬೇರೆ ಏನೋ ಜನರದ ಒಳ್ಳೇದಾಗಲಿ ಬಡವರಿಗೆ ಅಂತ ಹೇಳಿ ಉಚಿತವಾಗಿ ಶಾಲೆಗಳು ಹಾಗೂ ಸರ್ಕಾರಿ ಆಸ್ಪತ್ರೆಗಳೆಲ್ಲ ನಿರ್ಮಾಣ ಮಾಡೋದಕ್ಕೆ ತುಂಬ ಒಳ್ಳೆಯ ಕಾರ್ಯಕ್ರಮ ಡೆಲ್ಲಿಯಲ್ಲಿ ಕೇಜ್ರಿವಾಲ್ ಏನು ಹಮ್ಮಿಕೊಂಡಿದ್ದಾರೆ, ಸ್ಕೂಲ್ಗಳನ್ನ ಆ ರೀತಿ ಮಾಡೋಕ್ಕೆ ಒಂದು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇದೆಲ್ಲ ಮಾಡ್ತಿರೋದನ್ನು ನಿಮಗೆ ಗೊತ್ತಾಗಿದೆ. ಯಾವ ಸರ್ಕಾರನೂ ಇದುವರೆಗೂ ಈ ಒಂದು ಇಷ್ಟೊಂದು ಬಡ ಜನರ ಪರವಾಗಿ ನಿಂದಿಲ್ಲ. ಫಸ್ಟ್ ಟೈಮ್ ಕರ್ನಾಟಕ ಇತಿಹಾಸದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಚಿಕ್ಕಲಸಂದ್ರ ವಾರ್ಡಲ್ಲಿ, ಚಿಕ್ಕಲಸಂದ್ರ ವಾರ್ಡ್ ಅಂದ್ರೇ ವಿಶೇಷವಾದ ಒಂದು ವಾರ್ಡ್. ಯಾಕೆಂದರೆ ನಮ್ಮ ಪವನ್ ಅವರು ದಿನಾ ಬೆಳಿಗ್ಗೆ ಎದ್ದರೆ ಅವ್ರ ಪಾಪ ಎಷ್ಟೊಂದು ಪರ್ಸ್ನಲ್ ಬಿಸ್ನೆಸ್ಗಳಿದ್ರು ಕೂಡ ಜನಸೇವೆ ಮಾಡಬೇಕು ಅಂತ ನಿಂತುಬಿಟ್ಟಿದ್ದಾರೆ. ಬೆಳಿಗ್ಗೆ ಎದ್ದರೆ ಸಂಜೆವರೆಗೂ ಚಿಕ್ಕಲಸಂದ್ರ ವಾರ್ಡ್ ಬಿಟ್ಟು ಆ ಜನರ ಕಷ್ಟವನ್ನು ಪರಿಹಾರ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಒಂದು ಹೆಲ್ತ್ ಕ್ಯಾಂಪು ಎಲ್ಲ ಇಟ್ಕೊಂಡಿದ್ದಾರೆ. ತುಂಬ ಖುಷಿ ಆಗುತ್ತೆ ಇಷ್ಟು ಜನ ಬಂದು ಅವ್ರಿಗೆ ಬೆಂಬಲ ಕೊಡ್ತಾ ಇರೋದು. ಯಾಕೆ ಅಂದರೆ ಎಲ್ಲಿ ಉದ್ದೇಶ ಸರಿ ಇರ್ತದೋ ಅಲ್ಲಿ ಕಾರ್ಯಕ್ರಮ ಯಶಸ್ಸಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ಈ ಯಶಸ್ಸು ಕಾಣಲಿಕ್ಕೆ ಇಷ್ಟು ಜನ ಬಂದು ಸಹಕಾರ ಮಾಡಿ, ಅಷ್ಟು ಜನ ಹೆಲ್ತ್ ಕ್ಯಾಂಪಿನ ಫಲಾನುಭವಿಗಳು ಏನಿದ್ದಾರೆ ಎಲ್ಲರೂ ತುಂಬ, ಯಾಕೆಂದರೆ ಆಸ್ತಿ ಸಂಪಾದನೆ ಮಾಡ್ಬೋದು, ಎಲ್ಲ ಮಾಡ್ಬೋದು, ಹೆಲ್ತ್ ಇಲ್ಲ ಅಂದರೆ ಆರೋಗ್ಯ ಸಂಪಾದನೆ ಮಾಡ್ಲಿಕ್ಕೆ ಆಗಲ್ಲ. ಅದು ನಾವೇ ನಾವು ಕಾಪಾಡ್ಕೊಬೇಕು, ನಾವಾಗ ನಾವೇ ಕಾಪಾಡ್ಕೊಬೇಕು. ಆ ನಿಟ್ಟಿನಲ್ಲಿ ಎಲ್ಲರ ಅವ್ರ ವಾರ್ಡಿನ ಎಲ್ಲ ಜನತೆಗೆ ಆರೋಗ್ಯ ಚೆನ್ನಾಗಿರ್ಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತೇನು ಪವನ್
ಮೀಡಿಯಾ
ಅವರು ಆರೋಗ್ಯ ಕಾಪಾಡ್ಕೊಬೇಕು. ಅವರು ಎಲ್ಲರೂ ವಾರ್ಡಲ್ಲಿ ಇರ್ತಕ್ಕಂಥ ಎಲ್ಲ ಮಹಿಳೆಯರು, ಎಸ್ಪೆಷಲಿ ತುಂಬ ಜನ ಮಹಿಳೆಯರಿದ್ದಾರೆ, ಅವ್ರಿಗೆಲ್ಲರಿಗೂ ಆರೋಗ್ಯ ಚೆನ್ನಾಗಿರ್ಲಿ ಅಂತ ಒಂದು ನಿಟ್ಟಿನಲ್ಲಿ ಏನು ಇವತ್ತು ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೋ ಅವ್ರಿಗೆ ಯಶಸ್ಸನ್ನು ಕೊಡಲಿ ಆ ದೇವರಲ್ಲಿ ನಾವೆಲ್ಲ ಪ್ರಾರ್ಥನೆ ಮಾಡೋಣ. ಇನ್ನು ಮುಂದಕ್ಕೆ ಇದೇ ಥರ ಹೆಚ್ಚಿನ ರೀತಿ ಕ್ಯಾಂಪ್ಗಳು ಹಾಕೋದಾಗಿರ್ಬೋದು, ಸಂಘಟನೆಗಳಾಗಿರ್ಬೋದು, ಇನ್ನು ಹೆಚ್ಚಿನ ರೀತಿಯಲ್ಲಿ ಅವ್ರು ಕೆಲಸ ಮಾಡಲಿ ಅಂತ ನಾವು ಕೂಡ ಅವ್ರಿಗೆ ಸಹಾಯ ಮಾಡೋಣ.
ಒಂದೇ ನಿಮಿಷ.
ಎಲ್ಲರ ಬೆಂಬಲ ಅವ್ರಿಗಿದೆ ಅಂತ ನಾನು ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಸರ್, ಇದೊಂದು ಕ್ಯಾಂಪಲ್ಲಿ 10,000ರಿಂದ 15,000 ರೂಪಾಯಿ ಬೇಕು ಒಬ್ಬರು ಮಾಡಿಸ್ಕೋಬೇಕಂತ ಅದು ಉಚಿತವಾಗಿ ಮಾಡ್ತಾ ಇದ್ದಾರೆ, ಏನ್ ಹೇಳ್ತೀರಾ?
ಅದು ಇವರೆಲ್ಲರ ಭಾಗ್ಯ. ಯಾಕೆಂದ್ರೆ ಇವತ್ತು 10,000 ರಿಂದ 15,000 ರೂಪಾಯಿ ದುಡ್ಡು ಒಂದು ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋದ್ರೆ ಅವ್ರು ಕೊಡಬೇಕಾಗತ್ತೆ. ಅಂಥದ್ರಲ್ಲಿ ಇವತ್ತೇನು ಅವ್ರು ಉಚಿತವಾಗಿ ಇಂಥ ಒಂದು ತಪಾಸಣೆ ಮಾಡ್ತಾ ಇದ್ದಾರೋ ಅದು ತುಂಬಾ ಒಳ್ಳೆಯದು ಅಂತ ಒಂದು ಕಾರ್ಯಕ್ರಮ ಅವರು ಹಮ್ಮಿಕೊಂಡಿದ್ದಾರೆ.
ಇಲ್ಲ ಬನ್ನಿ.
ಜನಕ್ಕೆ ಕೂಡ ಅದು ಅರ್ಥ ಆಗ್ತದೆ. ಇವತ್ತು 10,000 ರಿಂದ 15,000 ರೂಪಾಯಿ ದುಡ್ಡು ಅಂದ್ರೆ ಅದು ಏನು ಅಂತ ಸುಲಭವಾದಂಥ ಒಂದು ದುಡ್ಡಲ್ಲ. ಇವತ್ತು ಸುಮಾರು ಜನ ಅದಕ್ಕೋಸ್ಕರ ಎಷ್ಟೋ ಜನ ನಮ್ಗೆ ಆರೋಗ್ಯ ಕೆಡ್ಸ್ಕೊಳೋ ಅಂಥದ್ದು ಇರ್ತಾರೆ. ಯಾಕೆಂದ್ರೆ ಬರೀ ಟೆಸ್ಟ್ಗಳು ಮಾಡಿಸ್ದಿರ ಇರುವಂಥ ಕಾರಣಕ್ಕೆ. ಆ ನಿಟ್ಟಿನಲ್ಲಿ ಇವತ್ತು ಪವನ್ ಅವ್ರು ಏನು ಇಷ್ಟು ದೊಡ್ಡ ಒಂದು ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ, ಅವ್ರಿಗೆಲ್ಲ ಯಶಸ್ಸನ್ನು ಕೊಡ್ಲಿ ಅಂತ ದೇವರಲ್ಲಿ ನಾವು ಕೂಡ ಪ್ರಾರ್ಥನೆ ಮಾಡ್ತೇವೆ.
ಇವಾಗ ನಿನ್ನೆ ಇದು ಎರಡೇ ದಿನ ಕ್ಯಾಂಪ್ ನಡೆದಿದ್ದು, ಇನ್ನು ಇವತ್ತು 6 ಗಂಟೆವರೆಗೂ ನಡೆಸ್ತೀವಿ. ಇನ್ನು 4-5 ಅವರ್ ಟೈಮ್ ಇದೆ. ನಿನ್ನೆಯಿಂದ ಇವತ್ತು ಲೆಕ್ಕ ಹಾಕಿದ್ರೆ ಒಂದು 600 ಜನ ಫಲಾನುಭವಿಗಳು ದಾಟವ್ರೆ, ಎಲ್ಲ ರಿಜಿಸ್ಟರ್ ಮಾಡವ್ರೆ. ನಮ್ಮ ಚಿಕ್ಕಲ್ಸಂದ್ರದಲ್ಲಿ ಎಂತಕ್ಕೆ ಆರೋಗ್ಯದ್ದೇ ಫಸ್ಟ್ ಲೇಬರ್ ಕ್ಯಾಂಪಿಂದ, ಲೇಬರ್ ಡಿಪಾರ್ಟ್ಮೆಂಟಿಂದ ಕ್ಯಾಂಪ್ ಹಾಕಿದ್ದೀವಿ ಇದ್ರದ್ದು ಅಂದರೆ, ನಮ್ಮ ಚಿಕ್ಕಲಸಂದ್ರ ವಾರ್ಡಲ್ಲಿ ಇರೋರೆಲ್ಲ working class and lower middle class ಜನರು. ಅವ್ರಿಗೆ ಬಾಡಿಗೆ, ಅವ್ರ ದುಡಿಮೆ ಒಂದು 20-22 ಸಾವಿರ ತಿಂಗಳಿಗೆ ಬಂದರು. ಆಳು ಇದು ಗಂಡ ಹೆಂಗಸರು ಇಬ್ಬರು ಇದು ಮಾಡಿದ್ರು, ಮನೇಲಿ ಇಬ್ಬರು ದುಡಿದ್ರು ಸಹ 30,000 ದಾಟಲ್ಲ. ಅದು ತುಂಬ ಇದ್ರದ್ದು ರೇರ್. ಆ 30,000ದಲ್ಲಿ ಬಾಡಿಗೆನೇ 10-12 ಸಾವಿರ ಐತೆ. ಮಕ್ಕಳಿಗೆ ಓದಿಸ್ಬೇಕು, ಇನ್ನು ಅದು ಇದು ಅಂತ ಖರ್ಚಿರ್ತಾರೆ, ಏನು ಉಳಿತಾ ಇಲ್ಲ. ಅದರಿಂದ ಪಾಪ ಯಾರು ಹೆಲ್ತ್ ಚೆಕಪ್ ಹೋಗಿ, ಇವತ್ತು ಯಾವುದೇ ಹೆಲ್ತ್ ಚೆಕಪ್ ಹೋದ್ರು ನೀವು ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಇವತ್ತು ನಮ್ಮ ಡಿಪಾರ್ಟ್ಮೆಂಟಿಂದ ಮಾಡಿಸ್ತಾ ಇರೋ ಈ 23 ಟೆಸ್ಟ್ ಮಾಡಿಸ್ಬೇಕಂದ್ರೆ ಆಲ್ಮೋಸ್ಟು ಅಲ್ಲ, ಕುಟುಂಬ ಎಲ್ಲ ಸೇರಿದ್ರೆ ಒಂದು 40-50 ಸಾವಿರದವರೆಗೂ ಆಗುತ್ತೆ.
50ರಿಂದ 60 ಸಾವಿರ.
ಬಟ್ ಒಬ್ಬೊಂದು ವ್ಯಕ್ತಿಗೆ 12ರಿಂದ 15 ಸಾವಿರ ಆಗುತ್ತೆ. 20,000 ದುಡಿಯೋರ್ಗೆ 12-15 ಸಾವಿರ ಟೆಸ್ಟ್ ಅಂದರೆ ಅವ್ರ ಜೀವಮಾನದಲ್ಲಿ ಮಾಡಿಸ್ಕೊಳಲ್ಲ. ಅದಕ್ಕೋಸ್ಕರ ನಮ್ಮ ಸರ್ಕಾರ ಏನು ಮಾಡಿದೆ, ಆರೋಗ್ಯ ಇದು ಪ್ರಿವೆಂಟಿವ್ ಹೆಲ್ತ್ ಕೇರ್ ಅಂತ ಈ ಕ್ಯಾಂಪ್ ಇದರಲ್ಲಿ. ಈ ಕ್ಯಾಂಪ್ನ ಒಂದು ಈ ಮೇಯ್ನ್ ಉದ್ದೇಶ ಏನಂದರೆ, ಏನೋ ಒಂದು ಬಾಡಿಯಲ್ಲಿ ಬರೋ ಮುಂಚೆನೆ, ಇವಾಗ ಎಷ್ಟೋ ಜನ ನಾವು ನೋಡಿದ್ದೀವಿ, ಹಾರ್ಟು ಅಟ್ಯಾಕ್ ಆದಮೇಲೆ ಇಲ್ಲಾಂದರೆ ಸ್ಟ್ರೋಕ್ ಹೊಡೆದಾಗ ಗೊತ್ತಾಗುತ್ತೆ, ಓ ಇಂಥದ್ದಾಗಿತ್ತು ನಮಗಿತ್ತು ಇದ್ರದ್ದು ಪ್ರಿವೆಂಟಿವ್ ಅಂತಾರೆ. ಅದ್ರ ಮುಂಚೆನೇ ಈ ಪ್ಯಾರಾಮೀಟರ್ಸ್ ಎಲ್ಲ ಬ್ಲಡ್ ಇದರಲ್ಲೆಲ್ಲ ನೋಡಿ ಪ್ಯಾರಾಮೀಟರ್ಸಲ್ಲಿ ಯಾರಿಗೇನು ಬರ್ಬೋದು ಅಂತ ಒಂದು ಇದಾದರೆ, ಅದ್ರ ನೆಕ್ಸ್ಟ್ ಒಂದು ಕ್ಯಾಂಪ್ ಹಾಕಿ ಅವ್ರಿಗೆ ಡಯಟು ಲೈಫ್ ಸ್ಟೈಲ್ ಚೇಂಜಸ್ ಹೆಂಗೆ ಮಾಡಬೇಕು ಅಂತ ತಿಳಿಸ್ಕೊಟ್ಟು ಆರೋಗ್ಯ ಜನರಲ್ ಆದಷ್ಟು ಆರೋಗ್ಯನ ತುಂಬಿಸೋಣ ಅಂತ ಕರ್ನಾಟಕ ಸರ್ಕಾರದಿಂದ ಮಾಡ್ತಾರೋ ಈ ಕ್ಯಾಂಪ್ನ ನಾನು ಚಿಕ್ಕಲ್ಸಂದ್ರಕ್ಕೆ ಒಂದು ಜವಾಬ್ದಾರಿ ತೊಗೊಂಡು ಮಾಡ್ತಾಯಿದ್ದೀನಿ ಇದ್ರದ್ದು. ಇದಕ್ಕೆ ಯಾರಿಗಾದರೂ ಒಬ್ಬರಿಗೆ ಕೃತಜ್ಞತೆ ತಿಳಿಸ್ಬೇಕಂದ್ರೆ ಅದು ನಮ್ಮ CM sir, Siddaramaiah sir, DK Shivakumar sir, ಆಮೇಲೆ ನಮ್ಮ ಇದ್ರದ್ದು ಲೇಬರ್ ಮಿನಿಸ್ಟ್ರು ಇವ್ರದ್ದು, ಆಮೇಲೆ ನಮ್ಮ ಮೋಹನ್ ಸರು, ಇವರೆಲ್ಲರೂ ಇದು ಮಾಡಿದ್ರು. ನಮ್ಮ ತಂದೆಯಾದ ಕಬಡ್ಡಿ ಬಾಬಣ್ಣವರು, ಆಮೇಲೆ ನಮ್ಮ ಚಿಕ್ಕಪ್ಪನ ಸ್ಥಾನದಲ್ಲಿರುವ ಎಲ್ ಶ್ರೀನಿವಾಸ್ ಅಂಕಲ್ ಅವರು, ಇವರಿಬ್ಬರ ಒಂದು ಆಶೀರ್ವಾದದಿಂದ, ಆಮೇಲೆ ಸೌಮ್ಯಕ್ಕವರು, DK Suresh sir ಅವರು ಜನರಿಗೆ ಯಾವ ರೀತಿ ಕಷ್ಟ ಬರೋ ಮುಂಚೆನೇ ಎಲ್ಲ ಹೋಗಿ ಮಾಡಿ ಎಲ್ಲ ಇದು ಮಾಡ್ತಾರೆ, ಅವ್ರ ಇಬ್ಬರು ಸ್ಫೂರ್ತಿಯಿಂದ ನಾನು ಪ್ರಮೋದು ಒಂದು, ಅವರೊಂದು ದಾರಿ ನಾನೊಂದು ದಾರಿ, ಒಟ್ಟಿನಲ್ಲಿ ಇಬ್ಬರು ಕಾಂಗ್ರೆಸ್ ಸರ್ಕಾರದಕ್ಕೆ ಜನರದಕ್ಕೆ ಎಲ್ಲ ಥರ ಸ್ಕೀಮ್ಗಳು, ಎಲ್ಲ ಥರ ಬೆನಿಫಿಟ್ಸು ತಲುಪಿಸ್ಬೇಕಂತ ಗ್ರಾಸ್ ರೂಟ್ ಲೆವೆಲ್ಗೆ ಇಬ್ಬರು ಇಳ್ದು ಕೆಲಸ ಮಾಡ್ತಾಯಿದ್ದೀವಿ. ನೀವೆಲ್ಲರೂ ದಯವಿಟ್ಟು ನಮಗೆ ಎಲ್ಲ ಸಹಾಯ ಮಾಡಿ, ಸಪೋರ್ಟ್ ಮಾಡಿ ಯಶಸ್ವಿ ಮಾಡಬೇಕಿದ್ರು.
ನಿನ್ನೆ ಕೂಡ ಇತ್ತು, ಇವತ್ತು ಕೂಡ ಇದೆ. 2 ದಿನದಲ್ಲಿ ಎಷ್ಟು ಜನ ಬಂದು ಭಾಗವಹಿಸಿದ್ರು, ಎಷ್ಟು ಜನ ಚೆಕಪ್?
ಅದೇ ನಾನು ಮುಂಚೆನೇ ಹೇಳ್ದಂಗೆ ಇವಾಗ 600 ಚಿಲ್ಲರೆ ದಾಟೈತಿ, ಇನ್ನೂ ಒಂದು 4 ಅವರ್ ಐತೆ.
ಹೇಳಿದ್ರು.
ನನ್ನ ಅನಿಸಿಕೆ ಇನ್ನೊಂದು 300 ಆದರೂ ಟಚ್ ಮಾಡ್ತೀವಿ. ಯಾಕಂದರೆ ಇವತ್ತು ಬಾರ್ವಾ ಆಗಿರೋದ್ರಿಂದ 1000 ಟಚ್ ಮಾಡೋಣ ಅಂತಿದ್ದೀವಿ ಕ್ಯಾಂಪಲ್ಲಿ. ಇನ್ನು ಇದೊಂದೇ ಅಲ್ಲ, ನಾವು ಮಾಡ್ತಾರೋ ಕ್ಯಾಂಪ್ ಹೆಂಗಂದರೆ 5 ಕಡೆ ಹಾಕ್ತಾಯಿದ್ದೀವಿ. ಪ್ರತಿ ವಾರ ವೀಕೆಂಡ್ಸು 3 ದಿನ ಒಂದು ಲೊಕೇಶನ್. ಯಾಕಂದರೆ ಯಾರೇ ಬಂದರೂ ನಡ್ಕೊಂಬರೋ ಇದರಲ್ಲಿ 5 ನಿಮಿಷದ ಮೇಲೆ ಇರಬಾರ್ದು ಅಂತ 2 ಕಿಲೋಮೀಟರ್ ರೇಡಿಯಸ್ಗೆ ಒಂದೊಂದು ಕ್ಯಾಂಪ್ ಹಾಕ್ತಾಯಿದ್ದೀವಿ. ಸೊ ಇದಿನ್ನೂ ಒಂದು ನಾವು ಒಂದು ತಿಂಗಳವರೆಗೂ ನಡೀತಾರೆ ಕ್ಯಾಂಪು. ಪ್ರತಿ ಶುಕ್ರವಾರ, ಶನಿವಾರ, ಭಾನುವಾರ ಆ ಲೊಕೇಶನ್ ಬೇರೆ ಬೇರೆ ಏರಿಯಾಲ್ ಹಾಕಿದಾಗ ಎಲ್ಲರೂ ಬಂದು ಇದ್ರ ಬೆನಿಫಿಟ್ ತೊಗೊಬೋದು ಅಂತ ಇದೆ.